ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
Write down BEEJAAMRUTA.
ಇವಾಗ ಬೀಜಾಮೃತ ತಯಾರಿಸೋದು ಹೇಗೆ ಬರ್ಕೊಳ್ಳಿ.
Bija Sanskara. क्या बोलते हैं कन्नड़ में? Bija Sanskara.
ಬೀಜಾಮೃತ ಬೀಜ ಸಂಸ್ಕಾರ ಮಾಡಕ್ಕೆ. ಬೀಜ ಸಂಸ್ಕಾರ ಅಂದ್ರೆ ನಾವು ಅದನ್ನ ಮಾಡ್ತಿರಲ್ಲ, ನೀವೇನನ್ನ ಹಾಕಿ ಬೀಜನ ರಕ್ಷಣೆ ಮಾಡಕ್ಕೆ ಏನು ಉಪಯೋಗಿಸ್ತೀವೋ ಆ ಬೀಜ ಸಂಸ್ಕಾರ ಮಾಡೋದಕ್ಕೆ ಅದನ್ನೇನಂತೀವಿ? ಬೀಜಾಮೃತ ಅಂತ ಅಂತೀವಿ. ಬೀಜೋಪಚಾರ ಮಾಡೋದಕ್ಕೆ ಅದನ್ನ, ಆ ಅಮೃತನ ಬೀಜಾಮೃತ ಅಂತ ಅಂತೀವಿ.
The Agriculture University suggests copper fungicide for seed treatment.
ಕೃಷಿ ವಿಜ್ಞಾನ ಕೇಂದ್ರಗಳು, ಕೃಷಿ ಇಲಾಖೆ ಏನು ಹೇಳುತ್ತೆ ನಿಮಗೆ? ತಾಮ್ರದ ಶಿಲೀಂಧ್ರ ನಾಶಕಗಳನ್ನ ನೀವು ಉಪಯೋಗಿಸಿ ಬೀಜ ಸಂಸ್ಕರಣೆಗೆ ಅಂತ.
It is very dangerous.
ಅದು ಅತ್ಯಂತ ಅಪಾಯಕಾರಿ.
It is a fungicide.
ಅದು ಒಂದು ಶಿಲೀಂಧ್ರನಾಶಕ.
There are two types of funguses:
ಎರಡು ವಿಧವಾದ ಶಿಲೀಂಧ್ರಗಳಿದಾವೆ ಅತಿ ಮುಖ್ಯ.
useful fungus and harmful fungus.
ಉಪಕಾರಿ ಶಿಲೀಂಧ್ರಗಳು ಮತ್ತು ಹಾನಿಕಾರಿ ಶಿಲೀಂಧ್ರಗಳು.
For example,
ಉದಾಹರಣೆಗೆ
harmful fungus is Phytophthora
ನಮಗೆ ಹಾನಿಕಾರಕ ಶಿಲೀಂಧ್ರ ಅಂತ ಅಂದಾಗ ಪೈಥೋಫ್ಥೋರಾ,
and useful fungus is Trichoderma.
ನಮಗೆ ಉಪಕಾರಿ ಶಿಲೀಂಧ್ರ ಅಂದಾಗ trichoderma.
And both are belong to same family.
ಆಮೇಲೆ ಎರಡೂ ಒಂದೇ ಜಾತಿಗೆ ಸೇರಿದವು.
That means when you treat the seed by copper fungicide, both are died.
ಈಗ ನೀವು ಈ ತಾಮ್ರದ ಶಿಲೀಂಧ್ರವನ್ನು ಉಪಯೋಗಿಸ್ಕೊಂಡು ಇದು ಬೀಜ ಸಂಸ್ಕರಣೆ ಮಾಡಿದೆ ಅಂದ್ರೆ ಈ ಎರಡು ಶಿಲೀಂಧ್ರಗಳು ಗುಡ್ ಮಾರ್ನಿಂಗ್.
So we have to increase the good bacteria, we are not going to destroy the good bacteria.
ಇಲ್ಲಿ ನಾವು ಏನೋ ಮಾಡ್ಕೊಳ್ಳಾಗ ನಮ್ಮ ಕಾಲ ಮೇಲೆ ನಾವೇನೆ ಹಾಕೊಳ್ತೀವಿ ಕಲ್ಲು ಅನ್ನೋ ರೀತಿ ಏನಾಗುತ್ತೆ, ನಾವು ಹಾನಿಕರ ಶಿಲೀಂಧ್ರ ನಾಶ ಮಾಡೋಕೆ ಹೋಗಿ ಈ ಉಪಯುಕ್ತ ಶಿಲೀಂಧ್ರ ಕೂಡ ನಾಶ ಮಾಡ್ಬಿಡ್ತೀವಿ.
समझ में आ गया? हाँ। Take 20 liter of the water.
20 litre ನೀರನ್ನು ತಗೊಳ್ಳಿ.
20 liter of the water. Then add 5 liter Gomutram,
ಅದಕ್ಕೆ 5 ಲೀಟರ್ ಗೋಮೂತ್ರವನ್ನು ಬೆರೆಸಿ.
local cow Gomutram.
ನಾಟಿ ಹಸುವಿನ, ನಾಟಿ ಆಕಳ, ಜವಾರಿ ಆಕಳ ಗೋಮೂತ್ರವನ್ನು ಬೆರೆಸಿ 5 litre.
Then add 5 kg local cow dung.
ಅದಕ್ಕೆ 5 kg ದೇಶಿ ಆಕಳ ಸಗಣಿಯನ್ನು ಹಾಕಿ ಬೆರೆಸಿ.
100 gram turmeric powder.
100 gram ಅರಿಶಿಣದ ಪುಡಿ.
20 liter water, 5 liter Gomutra, 5 kg and 100 gram. Okay.
20 litre ನೀರು, 5 ಲೀಟ್ರು ಗೋಮೂತ್ರ, 5 kg ಸಗಣಿ, 100 ಗ್ರಾಮ್, 100 ಗ್ರಾಮ್ಸ್ ಟರ್ಮರಿಕ್ ಅರಿಶಿಣದ ಪುಡಿ.
Suna, chuna, lime, edible lime.
50 gram ಸೇವಿಸುವಂಥ ಸುಣ್ಣ.
खाने का चूना, कौन सा चूना?
ಎಲೆ
खाने का, दूसरे को लगाने का नहीं। 50 ग्राम।
ನೀವು ಪಾನ್ಗೆಲ್ಲ ಹಾಕಂತೀರಲ್ಲ, ಎಲೆ ಅಡಿಕೆಗೆ ಉಪಯೋಗಿಸ್ತೀರಲ್ಲ, ಆ ಸುಣ್ಣ, ತಿನ್ನುವಂಥ ಸುಣ್ಣ 50 ಗ್ರಾಮ್.
Why we are utilizing chuna, lime?
ನಾವು ಇದರೊಳಗೆ ಏನಕ್ಕೆ ಸುಣ್ಣವನ್ನು ಉಪಯೋಗಿಸ್ತಾ ಇದ್ದೀವಿ?
When dung, urine are coming together, Acidity is increased. To neutralize the acidity, we are going to utilize chuna.
ಯಾವಾಗ ಈ ಸಗಣಿ ಮತ್ತು ಗೋಮೂತ್ರ ಬೆರೀತವೋ ಆಗ ಆಮ್ಲೀಯತೆ ಹೆಚ್ಚಾಗುತ್ತೆ. ಆ ಆಮ್ಲೀಯತೆಯನ್ನು ಒಡೆಯೋದಕ್ಕೆ ನಾವೇನು ಮಾಡಬೇಕು? ಕ್ಷಾರ ಹಾಕಬೇಕು. ಅದು ಸುಣ್ಣದ ಮುಖಾಂತರ ನಾವು ಅದನ್ನು ಒಡೆಯೋದಕ್ಕೆ ಸುಣ್ಣ ಹಾಕ್ತಾ ಇದೀವಿ.
Okay. Then mix dung in the water very well.
ಈ ಸಗಣಿಯನ್ನು ಏನು ಮಾಡ್ತಾರೆ?
By hand.
ಚೆನ್ನಾಗಿ ನೀರೊಳಗೆ ಕದರ್ಬಿಡಿ.
पूरा घोलना है, उसको घोल बनाना है। Keep it in the shadow
ಅದನ್ನು ನೆರಳಲ್ಲಿಡಿ, ಮಾಮೂಲಾಗಿ ಮೇಲೆ ಗೋಣಿಚೀಲ ಮುಚ್ಚಿಡಿ
for 24 hours.
24 ಗಂಟೆ.
Then treat the seed by Bijamrita.
ಅದನ್ನು ಬೀಜಗಳನ್ನ ತಗೊಂಡು ಬೀಜಾಮೃತದಲ್ಲಿ ಅದನ್ನು ಬೀಜೋಪಚಾರ ಮಾಡಿ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.